ಅಧಿಕಾರಿಗಳು ಈಗ್ತಾರೆ ಜಂಟಿ ಕೃಷಿ ಅಧಿಕಾರಿಗಳ ಪ್ರೆಸೆನ್ಸಲ್ಲಿ ಸುಮಾರು 2,500 ಟನ್ ಸ್ಟಾಕ್ ಇದೆ. ತಕ್ಷಣ ರೈತರಿಗೆ ಹಂಚತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ನಮಗೆಲ್ಲರಿಗೂ ಹೇಳಿದ್ದಾರೆ. ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದಾಗೆ ಪ್ರತಿಯೊಬ್ಬ ರೈತನಿಗೆ ಗೊಬ್ಬರ ಮುಟ್ಟಬೇಕು. ಗೊಬ್ಬರ ಮುಟ್ಸೋವರೆಗೆ ಭಾರತೀಯ ಜನತಾ ಪಕ್ಷ ಈ ರಾಜ್ಯದಲ್ಲಿ ನಿರಂತರ ಹೋರಾಟವನ್ನು ಮಾಡ್ತೇವೆ. ಇದು ಕೇವಲ ಒಂದು ದಿನಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟ ಅಲ್ಲ. ಹೀಗಾಗಿ ಎಲ್ಲಿವರೆಗೆ ನಮ್ಮ ರೈತ ಎಲ್ಲೆಲ್ಲಿ ಸೊಸೈಟಿ ಮುಂದೆ ಕ್ಯೂ ನಿಂತಿದ್ದಾನೆ, ಆ ರೈತನಿಗೆ ಸಹಾಯಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ನಿಂತ್ಕೊಳ್ತೇವೆ. ಅವನಿಗೆ ಗೊಬ್ಬರ ಕೊಡಿಸೋದಕ್ಕೆ ಯಾರಾದರೂ ಕೊಡೋದಕ್ಕೆ ಸೊಸೈಟಿಯವರು ಏನಾದ್ರು ತೊಂದರೆ ಮಾಡಿದರೆ, ಅವನಿಗೇನಾದರೂ ಡಬಲ್ ಹಣ ವಸೂಲಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ಅಲ್ಲೇ ಆ ಮಾರಾಟಗಾರನ ಹಿಡಿದು ಒದ್ದು ಪೊಲೀಸರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಮ್ಮ ಕಾರ್ಯಕರ್ತರು ಮಾಡಬೇಕು ಅಂತೇಳಿ ನಾವು ಆಗ್ರಹ ಮಾಡಿದ್ದೇವೆ. ಯಾವ ಕಾರಣಕ್ಕೂ ನಮ್ಮ ರೈತರಿಗೆ ಗೊಬ್ಬರ ಕೊಡ್ಸೋವರೆಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತಕ್ಕಂಥದ್ದನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.